ಅಧಿಕಾರಿಗಳು ಒಳ್ಳೆಯ ಅಧಿಕಾರಿಗಳು ಬರ್ತಾರಂತ ಹೇಳ್ತಾರ, ಒಳ್ಳೆಯ ಅಧಿಕಾರಿಗಳು ಅಂತ ಹೇಳ್ಕೊತ ಹೋಗೋದಕ್ಕೈತಿ. ಅವ್ರು ಏನ್ ಮಾಡ್ತಾರೋ ಏನಿಲ್ಲೋ ಅದು ಭಗವಂತ ಗೊತ್ತದ. ದಯವಿಟ್ಟು ಶಾಲಾ ಶಿಕ್ಷಕರಲ್ಲಿ ಈ ಬಿ ಒ ಇಲಾಖೆಯವ್ರು ಯಾರ್ದಾರ ಸಾಹೇಬ್ರೆ? ಪಾಪ ಮಕ್ಕಳಿಗೋಸ್ಕರ ತಾಲೂಕು ಆಡಳಿತದವ್ರು ಏನೋ ದೌಡ್ ಮುಗಿಸುನ್ ದೌಡ್ ಮುಗಿಸುನ್ ಅಂತ ಮುಂಜಾನೆ ದೌಡ್ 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 ಬಂದ್ಬಿಡ್ಲಿ. ವೈಫಲ್ಯಗಳನ್ನ ಪಟ್ಟಿ ಮಾಡಕತ್ರ ಇದು ಒಂದು ಪೇಜ್ನು ಸಾಲುದಿಲ್ಲ.
ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಕೊಲ್ಹಾರ ತಾಲೂಕು ಆಡಳಿತ ಹಾಗೂ ಪಟ್ಟಣ ಪಂಚಾಯತ್ ವತಿಯಿಂದ ಹಮ್ಮಿಕೊಂಡಿದ್ದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ವೇದಿಕೆ ಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಕೊಲ್ಹಾರ ತಾಲೂಕು ಘಟಕದ ಅಧ್ಯಕ್ಷ ರವಿ ಗೊಳಸಂಗಿ, ಕೊಲ್ಹಾರ ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ ಸೇರಿದಂತೆ ಹಲವು ಇಲಾಖೆಯ ಅಧಿಕಾರಿಗಳ ಮೇಲೆ ಆರೋಪ ಹಾಗೂ ತಾಲೂಕಿನಲ್ಲಿ ಅಭಿವೃದ್ಧಿ ಕುಂಠಿತ ಸೇರಿದಂತೆ ರಾಜಕೀಯ ಮಾತುಗಳನ್ನು ಮಾತನಾಡುತ್ತಿದ್ದರು. ವೇದಿಕೆ ಮೇಲೆ ಉಪಸ್ಥಿತರಿದ್ದು ತಾಲೂಕು ದಂಡಾಧಿಕಾರಿಗಳು ಸೇರಿದಂತೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಸಹ ಯಾವುದೇ ಆಕ್ಷೇಪಣೆ ಮಾಡದೆ ಮಾತನ್ನು ಆಲಿಸುತ್ತಿದ್ರು. ಆದರೆ ಅಲ್ಲೇ ವೇದಿಕೆ ಮೇಲೆ ಉಪಸ್ಥಿತರಿದ್ದ ಪಟ್ಟಣ ಪಂಚಾಯತ್ ಸದಸ್ಯರಾದ ತೌಸಿಫ್ ಗಿರ್ಗಾವಿ, ದಸ್ತ್ಗಿರ್ ಕಲಾದಗಿ ಮಧ್ಯಪ್ರವೇಶಿಸಿ ಇದು ರಾಜಕೀಯ ಹಾಗೂ ವ್ಯಕ್ತಿಗಳ ಹಾಗೂ ಅಧಿಕಾರಿಗಳ ಇಲಾಖೆಗಳ ವಿರುದ್ಧ ಮಾತನಾಡುವ ವೇದಿಕೆ ಅಲ್ಲ, ಕನ್ನಡ ನಾಡು ನುಡಿ ಜಲ ಹಾಗೂ ಭಾಷೆ ಕುರಿತು ಮಾತನಾಡಿ ರಾಜಕೀಯ ಮಾತನಾಡುವುದಾದರೆ ಪ್ರತ್ಯೇಕ ವೇದಿಕೆ ಹಾಕಿ ಅಲ್ಲಿ ರಾಜಕೀಯ ಚರ್ಚೆ ಆಗಲಿ, ಈ ವೇದಿಕೆ ಮೇಲೆ ರಾಜಕೀಯ ಮಾತು ಬೇಡ ಎಂದು ಎಚ್ಚರಿಸಿದರು.
ಸಂಘಟನೆ ಸಂಘಟನೆಗಾರರಿಗೆ, ಕನ್ನಡ ಪರ ಸಂಘಟನೆಗಾರರಿಗೆ ವಿಶೇಷವಾಗಿ ಇದು ನಮ್ಮ ಇವತ್ತಿನ ಒಂದು ದಿನದ ಹಬ್ಬ. ಪಾಪ ಮಕ್ಕಳಿಗೋಸ್ಕರ ತಾಲೂಕು ಆಡಳಿತದವ್ರು ಏನೋ ದೌಡ್ ಮುಗಿಸುನ್ ದೌಡ್ ಮುಗಿಸುನ್ ಅಂತ ಮುಂಜಾನೆ ದೌಡ್ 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 ಬಂದ್ಬಿಡ್ತಾರೆ. ನನಗೂ ಸಾಲಿ ಕಡಿಮೆ ಕಲ್ತೀನಿ, ಸ್ವಲ್ಪ ತಿಳಿಸಿ ಮಾತಾಡೋದು ಅರ್ಥ ಆಗುದಿಲ್ಲ. ವೈಫಲ್ಯಗಳನ್ನ ಪಟ್ಟಿ ಮಾಡಕತ್ರ ಇದು ಒಂದು ಪೇಜ್ನು ಸಾಲುದಿಲ್ಲ. ಯಾಕಂದ್ರ ಆ ರೀತಿ ವೈಫಲ್ಯಗಳು ನಡೀತಾವ. ಪ್ರತಿ ವರ್ಷ ಹೇಳ್ತೀವಿ, ಪ್ರತಿ ವರ್ಷ ವೈಫಲ್ಯಗಳು ನಡೀತಾವ. ಅಧಿಕಾರಿಗಳು ಒಳ್ಳೆಯ ಅಧಿಕಾರಿಗಳು ಬರ್ತಾರಂತ ಹೇಳ್ತಾರ, ಒಳ್ಳೆಯ ಅಧಿಕಾರಿಗಳು ಅಂತ ಹೇಳ್ಕೊತ ಹೋಗೋದಕ್ಕೈತಿ. ಅವ್ರು ಏನ್ ಮಾಡ್ತಾರೋ ಏನಿಲ್ಲೋ ಅದು ಭಗವಂತ ಗೊತ್ತದ. ದಯವಿಟ್ಟು ಶಾಲಾ ಶಿಕ್ಷಕರಲ್ಲಿ ಈ ಬಿ ಒ ಇಲಾಖೆಯವ್ರು ಯಾರ್ದಾರ ಸಾಹೇಬ್ರೆ? ಬಿ ಒ ಯಾರ್ದಾರ್ರಿ? ತಾಲೂಕು ಆಡಳಿತವ್ರು ಯಾಕೆ ಇಲ್ಲ ಕೂತ್ರಿ ನೀವು? ಪಾಪ ಬಿ ಒ ಇಲಾಖೆಯವ್ರು ಇಲ್ಲಿ ಬಂದು ಕೂತಾರ, ಸಂತೋಷ ಆಗ್ಯದ, ನಮ್ಗೇನ್ ತೊಂದರೆ ಇಲ್ಲ. ಶಿಕ್ಷ ಶಿಕ್ಷಣದಲ್ಲಿ ಶಿಸ್ತನ್ನ ಕಲಿಸುವಂತವ್ರು ಯಾರಾದ್ರೂ ಇದ್ರೆ ಜಗತ್ತಿನೊಳಗ ಗುರುಗಳು. ಆ ಶಿಕ್ಷಣ ಇಲಾಖೆನ ಶಿಸ್ತನ್ನು ಕಲಿಸ್ಬೇಕು. ಆ ಶಿಸ್ತನ್ನ ಕಲಿಸುವಂತ ಶಿಕ್ಷಣ ಇಲಾಖೆ ನಮ್ಮಲ್ಲಿ ವೈಫಲ್ಯ ಬಹಳ. ಕೆಲವೊಂದಿಷ್ಟು ಶಿಕ್ಷಕರು ರಾಜಕೀಯ ಮಾಡ್ತಾರೆ, ಬರೀ ರಾಜಕೀಯ ಶಿಸ್ತು. ಸರಿ ಸರ ಸರ ದಯವಿಟ್ಟು ದಯವಿಟ್ಟು ಅರ್ಥ ಮಾಡ್ಕೋರಿ. ಇಲ್ಲಿ ನಡೆದಿರ್ತಕ್ಕಂಥದ್ದು ಕನ್ನಡ ರಾಜ್ಯೋತ್ಸವ ಅಭಿವೃದ್ಧಿ ಹೇಳ್ಬೇಕ್ರಿ. ನಾ ಇಲ್ಲಿ ಕೋಲಾರ ತಾಲೂಕಿಗೆ ಸಂಬಂಧಪಟ್ಟಂಗ ಅಭಿವೃದ್ಧಿನೂ ಹೇಳ್ತೇನೆ. ಕೆಲವೊಂದಿಷ್ಟು ಶಿಕ್ಷಕರು ಹೆಂಗ್ರಿ ಸರ ವೈಫಲ್ಯಗಳನ್ನ ಹೇಳ್ತೀನಿ ಸರ, ಅಭಿವೃದ್ಧಿನೂ ಹೇಳ್ತೀನಲ್ರಿ ನಾ.
ಸರ್ ಸರ್ ಕರ್ನಾಟಕ ಕರ್ನಾಟಕ ಕರ್ನಾಟಕ.
ಅಭಿವೃದ್ಧಿನೂ ಹೇಳ್ತೀನಿ ನೋಡ್ರಿ.
ಮಾಡ್ಬೇಡ್ರಿ, ಆಯ್ತ್ರಿ.
ತಮ್ಮ ಅನಿಸಿಕೆ ವ್ಯಕ್ತಪಡಿಸಿ.
ಸ್ವಲ್ಪ ಈಗ ಏನಾರ ಮಾತಾಡಿದ್ರೆ ಅವ್ರಿಗೂ ಸ್ವಲ್ಪ ನೋವು ಆಕೈತಿ, ಏನೂ ಮಾಡಕ್ಕಾಗಂಗಿಲ್ಲ. ದಯವಿಟ್ಟು ಎಲ್ಲಾದರೂ ಇರು, ಎಂತಾದರೂ ಇರು, ಆದ್ರೆ ಒಂದು ಇಲ್ಲಿ ಅಭಿವೃದ್ಧಿ ವಿಚಾರಕ್ಕೆ ಬಂದ್ರೆ ಇಲ್ಲಿ ತಾಯ ಮಕ್ಕಳು ಕೂತಿದ್ದಾರೆ. ಮಕ್ಕಳಲ್ಲಿ ಸ್ವಲ್ಪ ಪ್ರಶ್ನೆ ಕೇಳಾಕತ್ರ ತಪ್ಪಕದ ನನಗನ್ನಿಸ್ತದ. ಆದ್ರೂ ಒಂದ್ಸಲಿ ಕೇಳ್ತೇನೆ ನೋಡೋಣ. ಕೋಲಾರ ಪಟ್ಟಣಕ್ಕೆ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಹೋರಾಟಗಳನ್ನು ಮಾಡ್ತಾ ಏನೇನೇನೋ ಹೋರಾಟಗಳನ್ನು ಮಾಡಿದ್ದೀವಿ. ಕರವೇ ಮಾಂತೇಶಣ್ಣ ಗಿಡ್ಡಪ್ಪನವರಾಗಿರ್ಬೋದು, ನಾನಾಗಿರ್ಬೋದು, ಇನ್ನುಳಿದಂತೆ ಎಲ್ಲ ಸಂಘಟನೆಯವರು ಆಗಿರ್ಬೋದು, ಹೋರಾಟಗಳನ್ನು ಮಾಡ್ಕೋತಾ ಬಂದೀವಿ. ತಾಲೂಕು ಆಡಳಿತಕ್ಕೆ ಮನವಿ ಕೊಟ್ಟಿವಿ, ತಾಲೂಕ್ ಪಂಚಾಯತಿ ಅವ್ರಿಗೆ ಮನವಿ ಕೊಟ್ಟಿವಿ, ಉಳಿದಂತೆ ಪಟ್ಟಣ ಪಂಚಾಯತಿಗೂ ಮನವಿ ಕೊಟ್ಟಿವಿ. ಮನವಿ ಕೊಟ್ಟು ಬರೇ ಮನವಿ ಕೊಡೋದು ಒಂದೇ ಆಗೈತೆ ನಮ್ಮದು ಕನ್ನಡಿಗರ ಹೋರಾಟಗಾರರದು. ಇಲ್ಲಿವರೆಗೂ ಯಾವ ಒಂದು ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ ಯಾವ ಸಂಘಟನೆ ಅವ್ರು ಹೇಳಿದ ಮ್ಯಾಗ ಯಾವ ಕಾರ್ಯಕ್ರಮಕ್ಕೆ ನೀವು ಏನು ಮಾಡಿದ್ದೀರ ಅನ್ನೋದನ್ನ ಒಂದು ಉತ್ತರ ಕೊಡ್ರಿ ನಮ್ಗೆ. ದಯವಿಟ್ಟು ಇದು ಇದು ಹೋರಾಟದ ಕಾರ್ಯಕ್ರಮ, ಇದು ಕರ್ನಾಟಕ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಹೌದು. ನನಗೂ ನೋವು ಅದ, ನಾನೊಬ್ಬ ಕನ್ನಡಿಗನಾಗಿ ನನಗೂ ನೋವು ಅದ. ಎಲ್ಲದಕ್ಕೂ ಪ್ರಶ್ನೆ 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 ಪ್ರಶ್ನೆ, ಕೆಲಸ ಶೂನ್ಯ. ದಯವಿಟ್ಟು ಅಧಿಕಾರಿ, ಎಲ್ಲ ಅಧಿಕಾರಿಗಳು ಒಳ್ಳೆಯವರು ಇದಿರಿ ಅಂತ ಹೇಳ್ತಾರ, ನಮಗೂ ಅನುಭವ ಆಗ್ಯದ. ದಯವಿಟ್ಟು ಒಳ್ಳೆಯವರು ಇದಿರಿ. ನಮ್ಮ ಸಚಿವರು ಕೂಡ, ಈ ಭಾಗದ ಸಚಿವರು ಕೂಡ ತಾಲೂಕು, ಕೋಲಾರ ತಾಲೂಕು ಅಂದ್ರೆ ಹೀನಾಯ ನೋಡ್ಕೊಂಡ್ಟಾರ ನಮ್ಮನ್ನ. vijayapura ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಲೆಕ್ಕಾಚಾರ ತೆಗೆದ್ರೆ ನಮ್ಮ ತಾಲೂಕು ಅತಿ ಹಿಂದುಳಿದ ತಾಲೂಕು ಇದು. ಇಪ್ಪತ್ನಾಲ್ಕು ಮುಳುಗಡೆ ಆಯ್ತು, ಮೊದಲು ಮುಳುಗಡೆ ಆಯ್ತು, ಎಲ್ಲ ಆಗ್ಯದಂದ್ರು ಅಭಿವೃದ್ಧಿ ಮಾಡ್ಯಾರ. ಒಂದ್ ಕಡೆ ರೋಡ್ ಮಾಡ್ಯಾರ, ಒಂದ್ ಕಡೆ ಅದನ್ನ ಮಾಡ್ಯಾರ, ಒಂದ್ ಕಡೆ ಇದನ್ನ ಮಾಡ್ಯಾರ ಮಾಡ್ಯಾರ. ಉಳಿದಿರ್ತಕ್ಕಂಥ ಇದು ಪಟ್ಟಣ ಹದಿನೇಳರಾಗ ತಾಲೂಕು ಆಗೈತಿ. ಎಲ್ಲಾ ಎಲ್ಲಾ ವಿಚಾರಗಳನ್ನ ಎಲ್ಲಾ ವಿಚಾರಗಳನ್ನ ಎಲ್ಲಾ ಇಲಾಖೆಗಳು ಬೇಕಂತೇಳಿ ನಾವು ವಿನಂತಿ ಮಾಡೇವಿ. ಎಲ್ಲಾ ಇಲಾಖೆಗಳು ಬೇಕಂತ ವಿನಂತಿ ಮಾಡಿದ್ರು ಜಿಲ್ಲಾಧಿಕಾರಿ ಬರ್ತಾರ, ಇಲಾಖೆಗಳು ಇಲ್ಲ ಅಂತ ಹೇಳ್ತಾರ, ರೊಕ್ಕ ಇಲ್ಲ ಅಂತ ಹೇಳ್ತಾರ. ಇಲ್ಲಿ ಸಾಮಾನ್ಯ ಜನರ ಪರಿಸ್ಥಿತಿ ಬಾಗೇಡಿಗೆ ಹೋಗ್ಬೇಕ್ರಿ. ಒಂದು ಸಿ ಸಮ ಇದಕ್ಕೆ ಶಿಶು ಮತ್ತು ಮಕ್ಕಳ ಇಲಾಖೆಗೆ ಹೋದ್ರೆ ಇಲ್ಲಿಂದ ಹೋಗ್ಬೇಕ. ಭಯ ನೀವು ನೀವು ನನಗ ಅರ್ಥ ಮಾಡ್ಕೋರಿ, ನಮಗೂ ನೋವು ಅದಾವ, ನಮ್ಮದು ಅರ್ಥ ಮಾಡ್ಕೋರಿ. ಯಾಕೆ ಮಾತಾಡ್ಬಾರ್ದ್ರಿ? ಇಲಾಖೆ ಕೊಡ್ರಿ, ಇಲಾಖೆ ಕೊಡ್ರಿ ಅಂತ ಬಡ್ಕೊಂಡಿವ್ರಿ ನಾವ. ಇಲಾಖೆ ಕೊಡ್ರಿ ಅಂತ ಕೇಳಿವ್ ನಾವ. ಏನ್ರಿ ದಯವಿಟ್ಟು ನಮ್ಮ ಅಭಿವೃದ್ಧಿನೂ ಮಾಡಿದಾರೆ, ಅದನ್ನ ಹೇಳತ್ತೆ ನಾನು. ಅಭಿವೃದ್ಧಿ ಮಾಡಿದ್ವಿ ಹೇಳ್ತೀವ್ರಿ. ಇಲ್ಲಿ ಹೋರಾಟಗಾರರಿಗೆ ಇಲ್ಲಿ ತುಳಿಯುವಂತ ಪ್ರಯತ್ನ ನಡೀತದ. ಮಾನ್ಯ ನಮ್ಮ ಪೊಲೀಸ್ ವರಿಷ್ಠ ನಮ್ಮ ಪೊಲೀಸ್ ಸಬ್ ನಮ್ಮ ಪಿ ಎಸ್ ಐ ಸಾಹೇಬರಲ್ಲಿ ವಿನಂತಿ ಮಾಡ್ಕೋತೀವಿ ನಾವು. ಈ ಕೈ ಹೋರಾಟಗಾರರನ್ನ ಇಲ್ಲಿ ಮುನಿಸುವಂತ ಪ್ರಯತ್ನ ನಡೆದದ. ದಯವಿಟ್ಟು ಹೋರಾಟಗಾರರಿಗೆ ಒಂದು ಮನ್ನಣೆ ಕೊಡ್ರಿ, ಹೋರಾಟಗಾರರನ್ನ ಉಳಿಸ್ಕೊರಿ. ಈ
Introducing the all-new Saathi, pioneered by Ashok Leyland to break the molds of conventions in the entry-level small commercial vehicle segment. The Saathi's new age engine redefines performance with its best-in-class power and torque. The revolutionary L N T technology eliminates the need for AdBlue, maximizing earnings per ride. Saathi carries more in each ride with its twenty-four percent bigger loading area and segment-leading one thousand one hundred twenty kilograms payload. The Saathi offers the smoothest ride experience along with a modern spacious cabin, bigger tires and superior ground clearance. With its superior mileage and industry-first five-year two lakh kilometer warranty, the Saathi elevates the ownership experience. Shattering the perils of the older generations, it is time to show real strength and lead from the front. Ashok Leyland Saathi, Mera Haathi.